ವರಮಹಾಲಕ್ಷ್ಮಿ ದೇವರನ ಪೂಜೆನ ವ್ರತನ ಶುರು ಮಂತೊಂದುಲ್ಲೆ. ಫಸ್ಟ್ ಒಂಜಿ ಇರೆ ಪಾಡ್ದೆ. ಇರೆತ್ತ ಮಿತ್ತ್ ನಮ ಇಂಚ ಉಂದು ದೀವೊಡು ಮರತ್ತ. ಐಕೊಂಜಿ ರಂಗೋಲಿ ಪಾಡೊಡು. ಕೋಡೆ ಈತ್ ಮಾತ ಕಂತದ್ ರಂಗೋಲಿನ ಒಂಜಿ ಮದತದ್ ಬತ್ತೆ. ಚಾಕ್ ಪೀಸ್ ಆಂಡಲ ಪಾಡೊಡು ನಮ್ಮ ಅಂಚ. ನೆತ್ತ ಮಿತ್ತ್ ಅರಶಿನ ಕುಂಕುಮ ಪಾಡೊಡು. ನೆತ್ತ ಮಿತ್ತ್ ಹರಿವನಡ್ ಅರಿ. ನೆತ್ತ ನಮ್ಮ ಸ್ವಸ್ತಿಕ್ ಬರೆಯೊಡು. ಅರಶಿನ ಕುಂಕುಮ ಪಾಡೊಡು. ಕಲಶದ ಚೊಂಬು. ನೀರಿಗೆ ಒಂಜಿ ಸೇವಂತಿಗೆ, ಅರಶಿನ ಕುಂಕುಮ. ಒಂದು ಜಾವದ ಪೌಡರ್ ಪಂದೆ ಅನ್ಕೋಡೆ ಪಂಡೆ ತೀತ್ ಮಲ್ಲ ಕರ್ಣೆ. ನೆತ್ತ ಒಂಜಿ ಚಿಟಿಕಿ, ಮೂಜಿ ಲವಂಗ, ಅಂಚನೆ ಮೂಜಿ ಏಲಕ್ಕಿ, ಅಂಚನೆ ಲಾವಂಚದ ಬೇರು ಚೂರು, ಅಂಚನೆ ತಾರಾಯಿ. ಬಂಗಾರ ಪಾಡಿಯರ್ ಉಂಟುಂಡು. ತಿರ್ತು ಕುಲ್ಲು ಕೇಂಡಡು. ಒಂದು ಗಣಪತಿ, ಗಣಪತಿ ದೀನಿ. ಅರಶಿನ ಕುಂಕುಮ ಪಾಡೊಂದಿಲ್ಲ ಗಣಪತಿಗ್ಲ. ಯಾನ್ ಸುರೂಕು ಕಾಮಾಕ್ಷಿ ದೀಪಗ್ ತುಪ್ಪ ಪಾಡ್ದ್ ಬೆಳಗಾವೊಂದುಲ್ಲೆ. ಫಸ್ಟ್ ದ ದೀಪ ಕಾಮಾಕ್ಷಿ ದೀಪ. ದೇವೆರೆನ್ ಉಂಡತೆ ನಮ್ಮ ಮುಹೂರ್ತದ ಟೈಮ್ಗು ಪ್ರತಿಷ್ಠಾಪನೆ ಮನ್ಪೊಡು. ಇನಿ ಮೂಜಿ ನಾಲ್ ಮುಹೂರ್ತ ಉಂಡು. ಒಂಜಿ ಕಾಂಡೆ ನಾಲೆರ್ದ್ ಐನರೆ ಇತ್ತ್ಂಡ ಆಜ ಇನ ಬೊಕೊಂಜಿ ಆಜರೆರ್ದ್ ಎನ್ಮರೆ. ಯಾನ್ ಈ ಆಜರೆರ್ದ್ ಎನ್ಮರೆ ಉಂಡತೆ ಆ ಮುಹೂರ್ತಗ್ ಪೂಜೆ ಮಂತೊಂದುಲ್ಲೆ. ಇತ್ತೆ ದೇವೆರೆನ್ ಪ್ರತಿಷ್ಠಾಪನೆ ಮಂತುದು ಒಂಜಿ ತುಪ್ಪದ ದೀಪ ದೀವೊಂದುಲ್ಲೆ, ಕಾಮಾಕ್ಷಿ ದೀಪ. ನನ ಯಾನ್ ನೈ ನೆಟೆ ಮಾತ ಹಣ್ಣು ಕಾಯಿ ಮಾತ ದೀದ್, ಕಂದಿನ ಫಲ ಪುಷ್ಪ ಬೊಕ ದೇವೆರ್ನ ಸೀರೆ ಮಾತ ಅಲ್ಪ ದೀದ್ ಅಲಂಕಾರ ಮಂತುದಾದ್ ನೈವೇದ್ಯ ಮನ್ಪುವೆ. ನೈವೇದ್ಯ ಮಂತುದಾದ್ ಪೂಜೆ ಸ್ಟಾರ್ಟ್ ಮನ್ಪುವೆ. ಇತ್ತೆ ದೇವೆರೆಗ್ ಅಲಂಕಾರ ಮಂತುದುಲ್ಲೆ ಮಂತೊಂದುಲ್ಲೆ ಕಂದಿನ ಪೂಟು.
ನಮಕ್ ಏತ ಆಪುಂಡು ಆತೆ ಮನ್ ಮನ್ಪೊಲಿ. ಅಂಚನೆ ಮನ್ಪೊಡು ಇಂಚನೆ ಮನ್ಪೊಡು ಅಂದ್ ಕೆಲವೆರ್ ಪೋಡಿಗೆ ಕಟ್ಟವೆರ್. ಕೆಲವೆರ್ ಅವು ಅಂಚ ಮಂತುನ ತಪ್ಪು ಇಂಚ ಮಂತುನ ತಪ್ಪು ಓಲ ತಪ್ಪತ್. ನಮ್ಮ ಮನಸ್ಸುಡು ಭಕ್ತಿ ದೀದ್ ಪ್ರೀತಿಡ್ ಮನ್ಪೊಡು. ಪಂಡ ಕೆಲವರಿಗೆ ಎಂಚ ಉಪ್ಪುಂಡು ವರಮಹಾಲಕ್ಷ್ಮಿ pooje ಮನ್ಪುನೆ ನಮ್ಮ ಕಾಸುಗೋಸ್ಕರ ನಮಕ್ ಆಸ್ತಿ ಅಂತಸ್ತು ತಿಕ್ಕುಂಡು ಅಂಚ ಭ್ರಮೆಟ್ ಇಪ್ಪುವೆರ್. ಅಂಚದ ನಮಕ್ ದಾದ ಆರೋಗ್ಯಲ ಒಂಜಿ ನೆಮ್ಮದಿಲ ಇತ್ತಿನ ಜೀವನಡ್ ಕಾಸು ಎಂಚಲ ಬೆನೊಲಿ ಅತೆ. ನಮಕ್ ಆರೋಗ್ಯಲ ಇತ್ತುಂಡ ಒಂಜಿ ಎಂಚಾಂಡಲ ಕಷ್ಟಪಟ್ಟುದು ಬೆನರೆ ಆಪುಂಡು. ನಮಕ್ ಆರೋಗ್ಯನೇ ಇಜ್ಜಿಂಡ ದಾದ ಮನ್ಪರೆ ಆಪುಂಡು. ಇತ್ತೆ ನಮಕ್ ಪ್ರತಿಯೊರಿಯಗ್ಲ ಫಸ್ಟ್ಗ್ ಆರೋಗ್ಯ ಬೋಡು, ಬೊಕ್ಕೊಂಜಿ ನೆಮ್ಮದಿ. ನಮ್ಮ ಜೀವನಡ್ ಏತ್ ಕಾಸು ಇತ್ತುಂಡಲ ನೆಮ್ಮದಿ ಇಜ್ಜಿಂಡ ಜೀವನನೆ ದಾಯೆಗ್. ಏತೋ ಕೋಟ್ಯಾಧಿಪತಿ ಪತಿನಕುಲೆ ಇತ್ತೆ ಆರೋಗ್ಯ ಇಜ್ಜಂದೆ ಉಂದು ಆವೊಂದುಲ್ಲೆರ್. ನಮ ತೂಪ ಏತೋ ನ್ಯೂಸ್ ತೂಪ ಅಂಚ ಆಂಡ್ ಇಂಚ ಆಂಡ್ ಐಕ್ ಫಸ್ಟ್ ನಮಕ್ ಆರೋಗ್ಯ ಬೊಕ್ಕೊಂಜಿ ನೆಮ್ಮದಿ. ಐರ್ದ್ ಬೊಕ ತನ್ನಾತಿಗೆ ಮಾತಲ ಆಪುಂಡತೆ. ನಮ ಕಾಸು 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 ಕಾಸುದ ಪಿರವುಡೆ ಪೋಪುನತ್ತತೆ. ಅಂಚನೆ ಪೂಜೆ ನಮಕ್ ಏತ್ ಗೊತ್ತುಂಡು ನಮರ್ದ್ ಏತ್ ಸಾಧ್ಯ ಆತ್ ಅವ್ವೇ ಬೋಡು ಉಂದುವೇ ಬೋಡು ಇಜ್ಜಿ ನಮರ್ದ್ ಏತ್ ಸಾಧ್ಯ ಉಂಡು ನಮಕ್ ಎಂಚಿನ ಪೂರ ಮನ್ಪರೆ ಇಷ್ಟ ಉಂಡು ಅವು ನಮಕ್ ಆಪಿನಂಚಿನ ರೀತಿಡ್ ಮನ್ಪೊಡು. ಯಾನ್ ಪ್ರತಿ ವರ್ಷಲ ದೇವೆರ್ನ ಫೋಟೋ ದೀದ್ ಪೂಜೆ ಮಂತೊಂದಿತ್ತೆ. ಪಂಡ ಕೋವಿಡ್ ಡ್ದ್ ಬೊಕ್ಕ ಐರ್ದ್ ದುಂಬು ಸಾರ್ವಜನಿಕ ಪೂಜೆ ಆವೊಂದಿತ್ತು ನೆಟೆ ಎಂಕ್ಲ್ನ ಅಡೆ ಪೋವೊಂದಿತ್ತೆ. ಕೋವಿಡ್ದ ಕೋವಿಡ್ ಬತ್ತಿನತೆ ಅಪಗ ಸಾರ್ವಜನಿಕ ಪೂಜೆ ಇಜ್ಜಾಂಡ್ ಅಂಚಾದ್ ಪೂಜೆ ಉಂತುದಿತ್ತುಂಡು. ಯಾನ್ಕ್ ಮನಸ್ಸು ಬತ್ತಿಜಿ ಪೂಜೆ ಉಂತವರೆ. ಐಕೆ ಯಾನ್ ಇಲ್ಲಡ್ ಪೂಜೆ ಮನ್ಪರೆ ಸ್ಟಾರ್ಟ್ ಮಂತಿನಿ. ಅಂಚಾದ್ ಯಾನ್ ಇಲ್ಲಡಿತ್ತೆ ಪೂಜೆ ಮಂತೊಂದುಲ್ಲೆ. ಯಾನಿತ್ತೆ ಇಲ್ಲಡ್ಲ ಪೂಜೆ ಮನ್ಪೆ ಬೊಕ ಸಾರ್ವಜನಿಕ ಪೂಜೆ ಆಪುಂಡು ಬಯ್ಯಡ್ ಅಡೆಗ್ಲ ಪೋಪೆ. ಉಂದು ಯಾನ್ ಮುತ್ತೈದೆಯರ್ನಕ್ಲೆಗ್ ಅರಶಿನ ಕುಂಕುಮ ಕೊರಿಯರೆ ಬ್ಲೌಸ್ ಪೀಸ್ ದೀನಿ. ಅಂಚನೆ ಸೀರೆ ಮಾತ ಸೀರೆ ಪೌಡರ್ ಸ್ಟಿಕ್ಕರ್ ಮಾತ ದೀತೈತೆ ಅವು ದೇವೆರೆಗ್ ದೀತಿನಿ. ದೇವೆರೆಗ್ ಅರಶಿನ ಕುಂಕುಮ ನಮ ಕೊರಡತೆ ಪೂಜೆ ಮನ್ಪುನಗ ಅರೆಗ್ ದೀತಿನವು. ಅಂಚನೆ ರವೆ ಲಡ್ಡು ಕೋಡೆ ರಾತ್ರೆ ಮಂತಿತ್ತತೆ ದೇವೆರೆಗಂದು ದೆತ್ತಿ ದೀತತೆ ಸಪ್ರೇಟ್ ಅವೇನಿತ್ತೆ ದೇವೆರ್ನ ಎದುರುಡು ದೀವೊಂದುಲ್ಲೆ. ನಮ್ಮ ದೇವೆರಿಗೆ ಎಂಚಿನ ನೈವೇದ್ಯ ಮಂತುಂಡಲ ಆ ದೀಪತೆ ನಮಿತ್ತೆ ದೇವೆರ್ನ ಎದುರು ಅಪಗ ಐತ ಮಿತ್ತ್ ಒಂಜಿ ಪೀಸ್ ಅಂದು ಪಾಡೊಡು ತುಳಸಿ ತುಳಸಿದ ಕೊಡಿ ಪಾಡೊಡು. ಎಂಚಿನ ನೈವೇದ್ಯ ದೀಪುಂಡಲ ತುಳಸಿದ ಕೊಡಿ ಪಾಡ್ದೇ ದೀವೊಡು. ಅಂಚ ಇತ್ತೆ ಪೂರನ್ ನೆಟೆ ಡೆಕೊರೇಷನ್ ಮನ್ಪೆ ಬೊಕ್ಕ ಹಣ್ಣು ಕಾಯಿ ಮನ್ಪೆ. ಐರ್ದ್ ಬೊಕ್ಕ ಕೂಡ ದೇವೆರೆಗ್ ನೈವೇದ್ಯ ಮನ್ಪರೆ ಉಂಡು. ಅಂಚನೆ ವರ್ಷಲ ಮುಂಡು ತುತ್ತುದು ರೆಡಿ ಆತೆ. ಅಮ್ಮ ಎನಲ್ನ ಬೇಗ ಮೆನ್ಪುಲೆ ಪಂತೆ ಪಾಪ ಮೆಂತಿ ಲಕ್ಕನೆ ಲಕ್ಕದ್ ಮೀದ್ ಫ್ರೆಶ್ ಅಪ್ ಆದ್ ಮುಂಡು ತುತ್ತೊಂಬೈದೆ. ಇತ್ತೆ ಎಂಕ್ ಹೆಲ್ಪ್ ಮನ್ಪೆ ಆಯ್ಕೆ ನೆಟ್ಟ್ ಮಾತ ಮಸ್ತ್ ಇಂಟ್ರೆಸ್ಟ್ ಎಂಚಿನಲ ಹೆಲ್ಪ್ ಮನ್ಪುನು ಪಂಡ ಪೂಜೆದಪಗ ಆವಡ್ ಬೊಕ ದೈವದ ಅಗೆಲ್ ಸೇವೆ ಪೂರ ಆಪುಂಡು ಅಪಗ ಹೆಲ್ಪ್ಗ್ ಒಂಜಿ ಮಸ್ತ್ ಇಂಟ್ರೆಸ್ಟ್ ಆಯಗ್. ಅಂಚನೆ ಇತ್ತೆ ದೇವೆರೆ ಹಣ್ಣು ಕಾಯಿ ಮಂತೊಂದುಲ್ಲೆ. ಯಾನ್ ಬೊಕ್ಕ ಪೂಜೆಗೆ ಎಂಜ ಮಾತ ಬೋಡು ಐನ್ ಪೂರ ನೆಟೆ ತಿರ್ತ್ ದೀದ್ ರೆಡಿ ಮಂತುದೆ. ಅಂಚನೆ ರಡ್ಡ್ ಮಲ್ಲ ದೀಪವನ್ಲ ಬೆಳಗಾವೊಂದುಲ್ಲೆ. ಮುಲ್ಪ ಪೂರ ರೆಡಿ ಮಂತ್ ದೀದಾದ್ ಯಾನ್ ನೈವೇದ್ಯ ಮನ್ಪರೆ ಪೋಪೆ. ಇತ್ತೆ ನೈವೇದ್ಯ ಮಂತೊಂದುಲ್ಲೆ. ನೈವೇದ್ಯಗ್ ಒಂಜಿ ಮೂಜಿ ಏಲಕ್ಕಿನ್ ಗುದ್ದುದು ಪಾಡೊಂದುಲ್ಲೆ. ಅಂಚನೆ ಒಂಜಿ ಮೂಜಿ ಪರ್ಂದ್ನ್ಲ ಕಟ್ ಮಂತ್ ಪಾಡುವೆ.
ನೆಕ್ಕಿತ್ತೆ ಬೆಲ್ಲಲ ಪಾಡೊಂದುಲ್ಲೆ. ಬೆಲ್ಲನ್ ಪೆರೆದ್ ಪಾಡೊಡು, ಅಂಚ ರಪ ರಪ ಪೆರೆದ್ ಪಾಡೊಂದುಲ್ಲೆ. ಟೈಮ್ ಕರಿಯುಂಡು ಪೋಡಿಗೆ ಆಪುಂಡು ಎಂಕ್. ಐನತ್ ಬೇಗ ಒಂಜಿ ನೈವೇದ್ಯ ಮಂತುದು ಬೊಕ ಆರಾಮಡ್ ಪೂಜೆಗ್ ಕುಲ್ಲೊಲಿ. ನೆಕ್ಕಿತ್ತೆ ಬಜಿಲ್ ಪಾಡುವೆ. ಬಜಿಲ್ ಪಾಡ್ದಾದ್ ಒಂಜಿ ಸ್ಪೂನ್ ತುಪ್ಪ, ನಮ ದೇವೆರ್ ದೇವೆರೆಗಂದೇ ನಮ್ಮ ಮನೆ ತುಪ್ಪ ಮಂತ್ ದೀತತೆ, ಆ ತುಪ್ಪ ಒಂಜಿ ಸ್ಪೂನ್ ದ ತುಪ್ಪ ಪಾಡೊಂದುಲ್ಲೆ. ಇತ್ತೆ ಲಾಯ್ಕಡ್ ಮಿಕ್ಸ್ ಮನ್ಪೊಡು. ನಮ ಪರ್ಂದ್ ಪಾಡ್ದತೆ ಅವು ಬಜಿಲ್ದೊಟ್ಟಿಗೆ ಲಾಯ್ಕ್ ಸಾಫ್ಟ್ ಆದ್ ಮಿಕ್ಸ್ ಆವೊಡು. ಅಂಚನೆ ನಿಕ್ ಡ್ರೈ ಫ್ರೂಟ್ಸ್ ಪಾಡೊಲಿ. ಎಂಕ್ ಪಾಡ್ಯರೆ ಮದತ್ ಪೋಂಡು, ಯಾನ್ ಡ್ರೈ ಫ್ರೂಟ್ಸ್ ಪಾಡ್ದಿಜಿ. ಮಂತಿನ ನೈವೇದ್ಯನ ದೇವೆರ್ನಲ್ಪ ದೀದ್ ಐತ ಮಿತ್ತ್ ಒಂಜಿ ತುಳಸಿ ಪಾಡ್ದ್ ನನ ಪೂಜೆ ಕುಲ್ಲುನಿ ಯಾನ್. ದೀಪ ಮಾತ ಪೊತ್ತಾದ್ ಆತುಂಡು. ನನ ದೇವೆರ್ನ ಅಷ್ಟ ಅಷ್ಟೋತ್ತರ ಉಂಡತೆ, ಮಹಾಲಕ್ಷ್ಮಿನ ಅಷ್ಟೋತ್ತರ ಅವು ಪನ್ಪುನು. ಅಷ್ಟೋತ್ತರ ಪಂದಾಯಿ ಬೊಕ್ಕ ಮಂಗಳಾರತಿ. ನಮ್ಮ ಒವ್ವೇ ಪೂಜೆ ಸ್ಟಾರ್ಟ್ ಮನ್ಪೊಡು ದುಂಬು ಇಲ್ಲಗ್ ಒಂಚೂರು ಲೋಬನ ಪಾಡೊಡು. ಆ ಲೋಬನ ದೇವೆರ ದೇವೆರ್ ಲೋಬನದ ಪರಿಮಳ ಉಂಡತೆ ಒಂಜಿ ಪಾಸಿಟಿವ್ ಎನರ್ಜಿ ಕನಪುಂಡು ಇಲ್ಲಗ್. ಅಂಚ ಎಂಕುಲ್ಲ ಫಸ್ಟ್ ಲೋಬನ ಪತ್ತೊಂದುಲ್ಲ, ದೇವೆರ್ ಲೋಬನ ಒಂಜಿ ಇಲ್ಲದುಲೆ ಫುಲ್ ಫ್ರೆಶ್ನೆಸ್ ಫೀಲ್ ಮನ್ಪುಂಡು ನಮಕ್. ಮುಲ್ಪ ಪತ್ ಕೊರಿಯೆ ವರ್ಷಡ್ ನನ ವರ್ಷ ಇಡೀ ಇಲ್ಲ್ ಪತೊಂಬರ್ಪೆ. ಶ್ಲೋಕ ಪನ್ನಗ ದೇವೆರೆಗ್ ಕುಂಕುಮಾರ್ಚನೆ ಮಂತ್ ಮಂತುದು ಪನೊಡು ನಮ. ಅಂಚ ಚೂರು ಉಂದು ಅರಿ ಉಂಡತೆ, ಅರಶಿನ ಕುಂಕುಮದ ಅರಿ, ಅಕ್ಷತೆ ಕಾಳು ಪನ್ಪ ಅವುಲ ಬೊಕ್ಕ ಒಂಚೂರು ಪೂಲ ದೀವೊನೊಡು. ಒಂಜೊಂಜೇ ಸಲ ದೇವೆರೆಗ್ ಪಾಡ್ದ್ ಪಾಡ್ದ್ ನಮ ಒಂಜೊಂಜೇ ಶ್ಲೋಕನ್ ಪನೊಡು. ನಾ ಫ್ರಂಟ್ ಸೈಡ್ ಡ್ದ್ ವೀಡಿಯೋ ಮಂತೊಂದು ಮಂತೊಂದುಲ್ಲ, ಅಂಚಾದ್ ನಿಕ್ಲೆ ಲೆಫ್ಟ್ ಲೆಫ್ಟ್ ಸೈಡ್ ಯಾನ್ ಪೂಜೆ ಮಂತಿಲಕ ತೋಜುಂಡು. ಅವು ರೈಟ್ ಸೈಡ್ ಪೂಜೆ ಮಂತೊಂದುಲ್ಲ, ಉಲ್ಟ ತೋಜುಂಡು ನಮಕ್.
ಬಿರಾಡೆ ಬಲ.
ಎನ್ನ ಪೂಜೆ ಟೈಮ್ಗೆ ಆಂಡ್, ಎನ್ಮರೆ ಆನಗ ಎನ್ನ ಪೂಜೆ ಕಂಪ್ಲೀಟ್ ಆಂಡ್. ಇತ್ತೆ ಆರತಿ ಮಂತೊಂದುಲ್ಲೆ. ನಮ್ಮ ದೇವೆರೆಗ್ ಆರತಿ ಆದ್ ಉಲಾಯಿ ಪಿದಯಿ ತುಳಸಿ ಕಟ್ಟೆಗ್ ಅಂಚನೆ ನಮ್ಮ ಇಲ್ಲಗ್ ಮೇನ್ ಇಪ್ಪುನೆ ಬಾಕಿಲತೆ, ಫ್ರಂಟ್ ದ ಬಾಕಿಲ್. ಐಕ್ ನಮ ಹೊಸ್ತಿಲು ಪೂಜೆ ಮನ್ಪೊಡೆ. ಹೊಸ್ತಿಲು ಪೂಜೆ ಬಾಕಿಲ್ ಪೂಜೆ ಆಯಿ ಬೊಕ್ಕ ನಮ್ಮ ಬಾಕಿದ ಬೇಲೆ. ವರ್ಷ ಒರಿ ನೈವೇದ್ಯ ಕಾತ್ ಕುಲ್ದೆ. ಅಮ್ಮ ನೈವೇದ್ಯ ಏಪ ಕೊರ್ಪೆರ್ ಪಂದ್ ಕಾತ್ ಕುಲ್ದೆ. ಬಲ ಫಸ್ಟ್ ಕೈ ಮುಗ್ಗಿ ದೇವೆರೆಗ್ ಅಡ್ಡ ಬೂರು ವಿದ್ಯೆ ಬುದ್ಧಿ ಕೇನ್ ಪನೊಂದುಲ್ಲೆ.
ಫಸ್ಟ್ ನೈವೇದ್ಯ ವರ್ಷ.
ತೊಲೆ ದಡ್ಡ ಇಂಚ ತೊಲೆ ದಡ್ಡ. ಹ್ಮ್ ನಾ ಕೈ ಮುಗಿತಿಲ್ಲ.
ಜೋಕುಲಂತೆ ಭಜನೆ ಪಂಡೆರ್ ದೇವೆರೆಗ್ ಒಂಜಿ ನಾಲೈನ್ ಭಜನೆ ಪಂಡೆರ್. ಐಡ್ದ್ ವರ್ಷ ಕೊರಿಯಾಗ್ ಬಡ ಬಡ ಆವರೆ ಶುರುವಾಂಡ್. ಪಂಡ ಪಾಪ ದಾಲ ತಿಂತುಜೆರ್ ಅಕುಲ ಕಾಂಡೆರ್ದಿಂಚ ನನ ಮನ್ಪೊಡು ಎಂಕುಲು ಚಾ ತಿಂಡಿ ಮಾತ. ದೇವೆರ್ನ ಪೂಜೆ ಮುಗಿತದೆ ಚಾ ತಿಂಡಿ ಮನ್ಪುಗ ಪಂದ್ ಕುಲ್ದ. ಎಂಕ್ಲೆನ ಪೂಜೆ ಕಂಪ್ಲೀಟ್ ಆಂಡ್. ಎನ್ನ ವರ್ಷ ಮುಂಡು ದೆತ್ತದ್ಲಾಂಡ್. ಮುಂಡು ದೆತ್ತದು ಇಲ್ಲದ ಕಾಸ್ಟ್ಯೂಮ್ಗೆ ಚೇಂಜ್ ಆದ್ಲಾಂಡ್. ಏನ ಒಂತೆ ಫೋಟೋಸ್ ದೆತ್ತ. ನನ ಚಾ ತಿಂಡಿ ನನ ಆವೊಡು. ಇನಿ ಅರಿತ ದಾಲ ತಿನರೆಜ್ಜಿ ಬಯ್ಯಡ್ಲೆ ಎಂಕ್ಲೆ ಪೂಜೆ ಪೋರೆಂಡು. ವರಮಹಾಲಕ್ಷ್ಮಿ ಸಾರ್ವಜನಿಕ ಪೂಜೆ ಆಪುಂಡು ಮುಲ್ಪ ಮಂದಿರಡ್ ಅಡೆ ಪೋರೆಂಡು. ಅಂಚ ಒಂಜಿ ವನಸೆ ಅಲ್ಪನೆ ಪೂಜೆ ಆದ್ ವನಸ ಆಪುಂಡು. ಅಂಚ ಇತ್ತೆ ರಾಗಿದ ಚಪಾತಿ ಕನ್ನ ಇದೆ, ಅವಿತ್ತೆ ಫ್ರೈ ಮನ್ಪೊಡು. ರಾಗಿದ ಚಪಾತಿನ ಫ್ರೈ ಮಂತ್ ಚಾ ಪರ್ಪಿನಿ. ವರ್ಷು ಮುಂಡುಡಿಜ್ಜ
ಚಟ್ನಿ.
ಮೋಲ್ತಲೆ ಸಾರಿ ವೇರ್ ಮಂದಲ್ಪ. ಲಾಸ್ಟ್ ಟೈಮ್ ಒಂದು ಪ್ರೋಗ್ರಾಮ್ ಒಂಜಿ ಪಾಡ್ದಿತ್ತಲ್ಲ, ಒಂದು ಸೆಕೆಂಡ್ ಟೈಮ್ ಆಯ್ತಾ.
ಚಪಾತಿ ಕಾಯವನ ಜನ ಅಂತುಲೆ.
ನಾನು ವರ್ಷ.
ಯಾರು ಕಾಯಿಸಿದ ಚಪಾತಿಯನ್ನ? ನಿಂಗೆ ಚಾ ಬೇಡಲ್ಲ? ಚಪಾತಿ ಒಳ್ಳೇದುಂಟಲ್ಲ, ಒಂದು ಎಡ್ಡಂಡಿ ಚಪಾತಿ ಅಂದ್ರೆ ರಾಗಿದ ಚಪಾತಿ ಸಾಫ್ಟ್ ಉಂಡು ತುಲೆಗೆ.
ರಪ್ಪ ಕಾಯಿಲತೆ.
ಹ್ಮ್.
ಏ ಬಟ್ಟಲ್ ಬಟ್ಟಲ್.
ಇತ್ತೆ ಟೇಸ್ಟ್ ತೂವೊಡು ಎಂಚ ಉಂಡು.
Taste taste taste.
ಬಾರಿ ಶೋಕುಂಡು ರಾಗಿ ಚಪಾತಿ. ಎಂಕುಲ ಫಸ್ಟ್ ಟೈಮ್ ಟೇಸ್ಟ್ ಮನ್ಪುನು. ಇತ್ತೆ ಟೇಸ್ಟ್ ಮನ್ಪರೆ ಒಂಜಿ ಜನ ಕುಲ್ದುಂಡು.
ಒಯ್ತ ದೋಸೆ ತಲಕ ಆಪುಂಡು.
ದೋಸೆ.
ದೋಸೆ ಆಯ್ತು, ಚಪಾತಿ.
ಅಂದೆ ಚಪಾತಿ ಎಂಚ?
ರಾಗಿ ಚಪಾತಿ ಲಕನೆ.
ರಾಗಿ ಚಪಾತಿ ರಾಗಿ ಚಪಾತಿ ಲಕ್ಕನೆ ಆತನೆ ಒಂಜನ ಟೇಸ್ಟ್ ಒಯ್ತಲ ಹಾಕೊಂಡು.
ಟೇಸ್ಟ್
ರಾಗಿ ದೋಸೆದಲ್ಲ ಹಾಕೊಂಡ.
ದೋಸೆ.
ಸಾಫ್ಟ್ ಉಂಡಾ?
ಸಾಫ್ಟ್ ಅದು.
ನಿತ್ಯ ರಾಗಿ ಚಪಾತಿ ರೆಡಿ ಟು ಕುಕ್. ಸಿಕ್ಸ್ಟಿ ರುಪೀಸ್ಗೆ ಪತ್ತು ಚಪಾತಿ ಇತ್ತಂಡು. ಪತ್ತು ಚಪಾತಿಗೆ ಸಿಕ್ಸ್ಟಿ ರುಪೀಸ್ ಅವು ತೋಜುಚಿ. ನಮ್ಮ ಚಪಾತಿ ತಿನ್ನಾಗೆ.
ಚಪಾತಿ.
ಉಬ್ಬಿ ಬರೋದು, ಗುಬ್ಬ ಬರೋದು ಲಾಯ್ಕ್.
ಇಂದಾ ನಿಕ್ಕ್ ದೆತೊನು ಒಂಜಿ ಬಟ್ಟಲ್ಡ್.
ಬೊಕ್ಕ ಕಾಂಡೆ ವೀಡಿಯೋ ಕಂಟಿನ್ಯೂ ಮನ್ಪರೆ ಆಜಿತ್ತೆ ಬಯ್ಯಡ್ ಎಂಕುಲು ನೆಟ ನೇಬರ್ಸ್ ನಕುಲು ಪೂಜೆ ಪೋವೊಂದುಲ್ಲ. ವರಮಹಾಲಕ್ಷ್ಮಿ ಪೂಜೆ ಉಂಡು ಪಂಡತೆ ಎಂಕ್ಲ ಅಲ್ಪ ಅಡೆ ಪೋವೊಂದುಲ್ಲ. ಮೂಲು ಪೂಜೆಗ್ ಮಾತ ಕುಲ್ದ. ಉಂದೊಂಜಿ ಎಡ್ಡೆ ಆಪುಂಡು. ನಮ ಒರ್ತಿ ಒರ್ತಿ ಪೂಜೆ ಮನ್ಪುನೆಕ್ಲ ಇಂಚ ಸಾಮೂಹಿಕವಾದ್ ಮನ್ಪುನೆಕ್ಲ ಮಸ್ತ್ ವ್ಯತ್ಯಾಸ ಉಂಡು. ಮೂಲು ಎಡ್ಡೆ ಆಪುಂಡು ಪೂಜೆ. ಒಂಜಿ ಭಟ್ರು ಪನೊಂದಿಪ್ಪೆರ್ ಶ್ಲೋಕನ್ ಮೈಕಡ್, ಬೊಕ್ಕೊಂಜಿ ಭಟ್ರು ಇಂಚ ಅಂಚಿ ಇಂಚಿ ಪೋದು ತೂಪೆರ್ ಏರೆಗ್ಲ ಗೊತ್ತಾಯಿಜಿಂಡ ಆರ್ ಮೈಕಡ್ ಪನ್ನೆ ಆರ್ ಪಂದ್ ಕೊರ್ಪೆರ್. ಅಂಚ ಮುಲ್ಪದ ವ್ಯವಸ್ಥೆ ಪೂರ ಎಡ್ಡೆ ಉಂಡು. ಎಂಕುಲು ಸುಮಾರು ವರ್ಷದಿಂಚ ಬರೊಂದುಲ್ಲ. ಉಂದು ಮೂ ಐನೇ ವರ್ಷ ಮೂಲು ಪೂಜೆ, ಐನ್ ವರ್ಷಡ್ಲ ಬೈದೆ. ನೆರ್ದ್ ದುಂಬು ಸಾನೂರು ಪದವುಡು ಆವೊಂದಿತ್ತ್ಂಡ್, ಅವು ಕೋವಿಡ್ ಡ್ದ್ ಬೊಕ್ಕ ಉಂತುಂಡು. ಅಂಚಾದ್ ಯಾನ್ ಇಲ್ಲಡ್ ಪೂಜೆ ಮಂತೊಂದಿತ್ತಿನಿ. ಇತ್ತೆ ಮೂಲು ಸ್ಟಾರ್ಟ್ ಆತುಂಡು. ಇತ್ತೆ ಉಂದು ಐನೇ ವರ್ಷ ಮೂಲು ಪೂಜೆ. ಅರಶಿನ ಕುಂಕುಮ ಕೊರೊಂದುಲ್ಲೆರ್. ಇನಿ ಅರಶಿನ ಕುಂಕುಮದೊಟ್ಟಿಗೆ ನಮ್ಮ ಬ್ಲೌಸ್ ಪೀಸ್ ಕೊರ್ಪತೆ. ಈ ವರ್ಷ ಮೊಕುಲು ಐನೇ ವರ್ಷ ಐನೆರ್ದಾತ್ರ ಸಾರಿ ಕೊರೊಂದುಲ್ಲೆರ್ ಮೊಕುಲು. ತೂಲೆ ಮುಲ್ತ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಅಮ್ಮನ ಬಾರಿ ಲಾಯ್ಕಡ್ ಶೃಂಗಾರ ಮಂತುದೆರ್. ಬಾರಿ ಲಾಯ್ಕ್ ಆತನ ಅಲಂಕಾರ. ಅಂಚನೆ ವನಸ್ ವನಸ್ಸುಲ ಅಂಚನೆ ವರ್ಷ ವರ್ಷಲ ಮುಲ್ತ ವನಸ್ ಬಾರಿ ಶೋಕ ಆಪುಂಡು. ಎಡ್ಡೆ ಎಡ್ಡೆ ಕಜಿಪು ಇಪ್ಪುಂಡು ವೆಜ್ಡ್. ಅಂಚನೆ ವನಸ್ ಮಾತ್ರ ಬಾರಿ ಶೋಕಿತ್ತುಂಡು ಈ ಸರ್ತಿಲ. ಅಂಚನೆ ಇಲ್ಲಡೆ ಬನ್ನಗ ಎಂಕ್ಲೆ ಇಲ್ಲಡೆ ಬ್ರಹ್ಮಕಮಲ ಅರಳ್ದುಂಡು ರಾತ್ರಿ. ಇನಿ ಮೊಗ್ಗು ಇತ್ತುಂಡು ಕೋಡೆ ಎಂಕ್ ಡೌಟ್ ಇತ್ತುಂಡು ಇನಿ ಅರಳುಂಡ. ಆಂಡ ಅರಳ್ದಿನ ತೂದು ಬಾರಿ ಖುಷಿ ಆಂಡ್. ವರಮಹಾಲಕ್ಷ್ಮಿ ತಿಂತಾನೆ ರಡ್ಡ್ ಪೂ ಅರಳ್ಂಡತ್ತೆ ಉಂದೆನ್ ಲಕ್ಷ್ಮಿಗ್ ದೀಕ ಪಂದ್ ಪತೊಂದು ಬತ್ತೆ. ಇನಿ ಗಂಟೆ ಎಣ್ಮ ಗಂಟೆ ಐವತ್ತೇಳು ನಿಮಿಷ ಮುಟ್ಟ ಉಂಡು ವಿಸರ್ಜನೆ ಸಮಯ. ಐರ್ದ್ ಬೊಕ್ಕ ದೆಪ್ಪರೆ ಆಪುಜಿ, ಬೊಕ್ಕ ಎಲ್ಲ ಶನಿವಾರನೇ ದೆಪ್ಪೊಡು. ಅಂಚ ಶನಿವಾರ ಮತ್ ಮುಟ್ಟ ದೀತೊಲಿ. ಆಂಡ ಎಂಕ್ಲ ನೆಟೆ ಪೆಜಿನ್ ಬರ್ಪುಂಡು, ಚುಚ್ಚುನ ಪೆಜಿನ್ ಅವು ದೀಪದ ಮತ ಬೂರುನದೆ ಒಂತೆ ಒಂತೆ ಅಂಚ ದೀಪ ದೀನಗ ಮತ್ತೆ ಡ್ರಾಪ್ ಡ್ರಾಪ್ ಬೊಕ್ಕ ದೀಪ ಮತ್ತೆ ತಿರ್ತ್ ದೀಪಲಕ ಇಜ್ಜಿ, ಪೆಜಿನ್ ಬರ್ಪುಂಡು ಮಸ್ತ್ ಚುಚ್ಚುನ ಇಡೀ ಇಲ್ಲ್ ಡಿಪ್ಪೆಲ್ಲ ಕಾಂಡಾನಗ. ಐಕೋಸ್ಕರ ಇತ್ತೆ ಹಸ್ಬೆಂಡ್ಲ ಬತ್ತೆರ್. ಆರೆಡ ಪಂಡೆ ಬಲೆ ಎಕಡೆ ಪೂಜೆಗೆ ಇತ್ತಿಜರ್ ತೀರ್ ಇತ್ತೆ ಪೂ ದೀದ್ ಈರ್ ಪೂಜೆ ಮನ್ಪುಲೆ ಪಂದ್. ಅಂಚನೆ ಪಿರ ನಮ್ಮ ಬಯ್ಯಡ್ಲ ಫ್ರೆಶ್ ಆದ್ ನೈವೇದ್ಯ ಮನ್ಪೊಡು ದೇವೆರೆಗ್. ಇತ್ತೆ ನೈವೇದ್ಯ ಮಂತೆ, ಇತ್ತೆ ಸಜ್ಜಿಗೆದ ನೈವೇದ್ಯ ಮಂತಿತ್ತೆ ಪಂಡ ಶಪಥ ಪಕ್ಷ ಪನ್ಪತೆ ಅಂಚಿನ ಅವು ಮಂತದಿತ್ತೆ ಇತ್ತೆ ಬಯ್ಯದ ಪೂಜೆಗ್. ಅವೆನ್ ಮಂತುದು ದೀದ್ ಇತ್ತೆ ದೇವೆರೆಗ್ ಪೂಜೆ ಮಂತುದು ದೇವೆರೆನ್ ನಮ್ಮ ವಿಸರ್ಜನೆ ಮನ್ಪೊಡು ಪಂಡ ಪ್ರತಿಷ್ಠಾಪನೆ ಮಂದಿನ ನಮ್ಮ ಅಲ್ಪ ವಿಸರ್ಜನೆ ಮನ್ಪೊಡು. ಅಂಚನೆ ನಮ ಲಾಸ್ಟ್ಗ್ ದೇವೆರೆಡ ಒಂಚೂರು ಕೇನೊನೊಡು, ನಮ್ಮ ಕಾಂಡೆದಿಂಚ ಪೂಜೆ ಮಂತಿನೆಟ್ ದಾದಾಂಡಲ ಲೋಪ ದೋಷ ಆದಿತ್ತುಂಡ ದೇವೆರೆ ಎಂಕ್ಲೆಗ್ ಮಾಪು ಮನ್ಪುಲೆ ಪಂದ್ ಕೇನೊನೊಡು. ಪಂಡ ಏತ್ ನಮಕ್ ಗೊತ್ತಿತ್ತುಂಡಲ ಚೂರು ತಪ್ಪಾಪುಂಡೆ ಪ್ರತಿ ಸರ್ತಿಲ. ಆ ತಪ್ಪುನು ಮನ್ನಿಸಾದ್ ಎಡ್ಡೆ ಸಾದಿಡ್ ಕೈಪತ್ತಾದ್ ನಡಪುಲೆ ಪಂದ್ ಕೇನೊನೊಡು. ಪೂಜೆ ಪೂರ ಆಯಿ ಬೊಕ್ಕ ದೇವೆರೆಗ್ ಕೆಂಪು ನೀರುಡ್ ದೀಪ ದೀದ್ ಯಾನ್ ಪ್ಲೇಟ್ ಪತ್ತೊಂದೆತ್ತೆ ಐಟ್ ಕೆಂಪು ನೀರುಂಡು ಐಟ್ ರಡ್ಡ್ ದೀಪ ದೀದ್ ದೇವೆರೆಗ್ ದೃಷ್ಟಿ ದೆತ್ತಿನ ಇತ್ತೆ ಅವು ದೃಷ್ಟಿ ದೆಪ್ಪುನು. ದೃಷ್ಟಿ ದೆತ್ತುದಾಯಿ ಬೊಕ್ಕ ದೇವೆರೆಗ್ ಬಾಗಿನ ಕೊರ್ಪಿನಿ. ಇತ್ತೆ ಸೀರೆ ದೀದಿತ್ತತೆ ಹರಿವನಡ ಅವು ಅವು ಕ್ಲಿಪ್ಪಿಂಗ್ ಮಿಸ್ ಆತುಂಡು. ಅವು ಕ್ಲಿಕ್ ಎನ್ನ ವರ್ಷಡ್ ಮನ್ಪರೆ ಪಂದಿತ್ತೆ ಆಯಗ್ ಪಾಪ ಗೊತ್ತಾವಂದೆ ಅವು ಕ್ಲಿಪ್ಪಿಂಗ್ ಆತುಜಿ. ದೇವೆರೆಗ್ ದೀತಿನ ಸೀರೆನ ಒಂಜಿ ಮೂಜಿ ಸರ್ತಿ ಅರ್ನಲ್ಪ ದುಂಪಿರಂಚ ಮನ್ಪೊಡು ನಮ. ಐಡ್ದ್ ಬೊಕ್ಕ ದೇವೆರ್ನ ಮೂರ್ತಿನ ಅಡೆಗೆ ಪಂದಾವುನು ನಮ್ಮ ಕಲಶ ಪ್ರತಿಷ್ಠಾಪನೆ ಮಂತುದತೆ ಅವೆನ್ ಮೂಜಿ ಸರ್ತಿ ಬಲತ್ತ ಮೇಕ್ ಪಂದಾದ್ ಬುಡ್ಪುನು. ಅಪ್ಪಗನ ರಪಕ್ಕ ದೆಪ್ಪರೆ ಬರ್ಲಿ ಒಂಜಿ ಪತ್ತ್ ನಿಮಿಷ ಅರ್ನ ಎದುರುಡು ಕುಲ್ದು ಒಂಚಿನ ಆಂಡಲ ಪ್ರಾರ್ಥನೆ ಮಂತುದು ನಮ್ಮ ಮನಸ್ಸುಡ್ ದಾಲ ಇತ್ತುಂಡ ಅವೆನ್ ಕೇನುದು ಇಪ್ಪೊಡು ನಮ. ಐಡ್ದ್ ಬೊಕ್ಕನೆ ನಮ ಅಲ್ಲೇ ಯಾನ್ ದೇವೆರ್ನ ಮಾತ ದೆತ್ತುದಾಂಡ ಅಲ್ಪರ್ದ್ ಅವು ಅವೇ ಪಂಡತೆ ಕ್ಲಿಪ್ಪಿಂಗ್ ಅಲ್ಪ ಆತುಜಿ. ಐಡ್ದ್ ಬೊಕ್ಕ ದೇವೆರೆ ದೀತಿನ ಸೀರೆಲ ಅಂಚನೆ ದೆತ್ತುದು ಅಲ್ಪ ಮುಲ್ಪ ದೀಯರೆ ಬಲ್ಲಿ ಅಲ್ಪ ದೆತ್ತಿ ಬೊಕ್ಕ ನಮ್ಮ ಮೇಲುಗ್ ಒರಿಂಚ ಪಾಡೊನೊಡು ಪಾಡೊನೊಡು. ಅಂಚನೆ ಕಲಶದ ನೀರು ಇಡೀ ಇಲ್ಲಗ್ಲ ಪ್ರೋಕ್ಷಣೆ ಮನ್ಪೊಡು. ಅಂಚನೆ ಮಾತೆರ್ಲ ದೆತ್ತೊನೊಡು ಇಲ್ಲದಕುಲು. ಕಲಶಗ್ ನಮ್ಮ ಕಾಂಡೆ ನೀರು ಮೈತದತೆ ಅವೆನ್ ಮಾತೆರ್ಲ ಪರೊಡು. ಅಂಚನೆ ಇಡೀ ಇಲ್ಲಗ್ಲ ಉಲಾಯಿಗ್ಲ ಪಿದಯಿಗ್ಲ ತಲ್ಪೊಡು.
ನಮಕ್ ಫೋಟೋಲ ಬತ್ತುಂಡು ಬ್ರಹ್ಮಕಮಲಲ ಬತ್ತುಂಡು.
ಅಂಚನೆ ಕಮಂದು ಆದಿತ್ತನದ ಬ್ರಹ್ಮಕಮಲ ಅವೆನ್ ಮೇರ್ ದೇವೆರ್ನ ಸ್ಟ್ಯಾಂಡ್ ದೆತ್ತ್ ದೀಯೆರ್. ಇತ್ತೆ ಆಯಿನತ ದಕ್ಕರೆ ಮನಸ್ ಬರ್ಪುಜಿ ಪಂದ್ ಪಂಡ ದೇವೆರ್ನ ಪೂ ಮಾತ ನಮ ದೆತ್ತತೆ ಅವೆನ್ ನಮ ತಾರೆದ ಮುದೆಲ್ಗ್ ಪಾಡೊಡು. ಅಲ್ಪ ಮುಲ್ಪ ದಕ್ಕರೆ ಬಲ್ಲಿ. ಆಂಡ ಬ್ರಹ್ಮಕಮಲ ಇತ್ತೆ ಅರಳುನಾತ್ರ ಅವು ಅಂಚ ಮೇರ್ ಸ್ಟ್ಯಾಂಡರ್ಡ್ ದೀದ್ ಬುಡಿಯೆರ್. ಓಕೆ ಫ್ರೆಂಡ್ಸ್, ಇನ್ನಿತೆ ಈ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ.